ಹಾಯ್ ಎಲ್ಲರಿಗೂ ನಮಸ್ಕಾರ, sai healthy kitchenಗೆ ಸ್ವಾಗತ. ನಾನು ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ಸಲಾಡ್ಗಳನ್ನ ಮಾಡಿ ತೋರಿಸ್ಕೊಡ್ತಾಯಿದ್ದೀನಿ. ಒಂದು ಮೆಂತ್ಯ ಸಲಾಡ್, ಇನ್ನೊಂದು ಹೆಸರುಕಾಳು ಮತ್ತು ಮೆಂತ್ಯ ಎರಡನ್ನೂ ಸೇರಿಸಿ ಸಲಾಡ್ ಮಾಡೋದು. ತುಂಬ ತುಂಬ ಹೆಲ್ದಿ ರೆಸಿಪಿ. ನೀವು ವಾರದಲ್ಲಿ ಎರಡು ದಿನ ಮಾಡಿಕೊಂಡ್ರೆ ಸಾಕು, ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ. ಸೌತೆಕಾಯಿ ಮತ್ತು ಈರುಳ್ಳಿ, ಸೌತೆಕಾಯಿ ಮತ್ತು ಈರುಳ್ಳಿ ಜಾಸ್ತಿ ಇರಲಿ, ಮತ್ತು ಟೊಮೊಟೊ, ಕ್ಯಾರೆಟ್ ತುರಿ, ಮತ್ತು ನವಿಲು ಕೋಸು, ಗೆಡ್ಡೆ ಕೋಸು ಅಂತೀವಲ್ಲ ಅದು, ಮತ್ತು ಇದು ದಾಳಿಂಬೆ, ಮತ್ತು ಫ್ರೆಶ್ ಆಗಿರೋದು ಅರ್ಧ ಹೋಳಷ್ಟು ಕಾಯಿ ತುರಿ. ಸಲಾಡ್ಗೆ ಜಾಸ್ತಿ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಬೇಕು. ಮತ್ತು ರೋಸ್ಟ್ ಮಾಡಿದ ಶೇಂಗಾ, ಮತ್ತು ರೋಸ್ಟ್ ಮಾಡಿದ ಕಪ್ಪೆಳ್ಳು. ಆದಷ್ಟು ಬಣ್ಣ ಹಾಕ್ತಾನೆ ಇರೋದನ್ನ ಆಯ್ಕೆ ಮಾಡ್ಕೊಳ್ಳಿ. ಎಳ್ಳನ್ನ ಬಣ್ಣ ಹಾಕಿರೋದಾದರೆ ಹಾಕಬೇಡಿ. ಪೆಪ್ಪರ್ ಪೌಡರ್ ಮತ್ತು ಉಪ್ಪಿನ ಪೌಡರ್, ನಿಂಬೆ ರಸ. ನಿಮ್ಮ ಬದುಕನ್ನೇ ಬದಲಾಯಿಸುತ್ತದೆ ಈ ಸಲಾಡು. ನೀವು ವಾರದಲ್ಲಿ ಎರಡು ದಿನ ಮಾಡಿಕೊಂಡ್ರೆ ಸಾಕು, ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ, ಮತ್ತು ಬೋನ್ಸ್ಗಳ ಆರೋಗ್ಯ ಹೆಚ್ಚಾಗುತ್ತೆ, ಮತ್ತು ಚರ್ಮ ಹೊಳಪಾಗುತ್ತೆ. ತುಂಬ ತುಂಬ ಹೆಲ್ದಿ ರೆಸಿಪಿ. ಡಯಾಬಿಟಿಸ್ ಇರೋರ್ಗಂತೂ ಬೆಸ್ಟ್ ಸಲಾಡು. ಡಯಾಬಿಟಿಸ್ ಇಲ್ದೇ ಇರೋರು ಸಹ ಈ ಸಲಾಡನ್ನ ತಿನ್ಬೋದು. ತುಂಬ ತುಂಬ ಹೆಲ್ದಿ ರೆಸಿಪಿ. ಒಂದು ಸರಿ ಟ್ರೈ ಮಾಡಿ. ಮತ್ತು ರುಚಿ ಅಂತೂ ಸಖತ್ತಾಗಿರುತ್ತೆ ಸಲಾಡ್ನ ರುಚಿ. ಇವಾಗ ಇನ್ನೊಂದು ಸಲಾಡ್ ಮಾಡಿ ತೋರಿಸ್ತಾಯಿದ್ದೀನಿ. ಇದು ಮೆಂತ್ಯ ಸಲಾಡು. ಇದು ಡಯಾಬಿಟಿಸ್ ಇರೋರಿಗೂ ಸಹ ಬೆಸ್ಟ್ ಸಲಾಡು. ಡಯಾಬಿಟಿಸ್ ಇಲ್ದೇ ಇರೋರು ಕೂಡ ತಿನ್ಬೋದು ಈ ಸಲಾಡನ್ನ. ನೋಡಿ, ಒಂದು ಅರ್ಧ ಬೌಲಷ್ಟು ಮೊಳಕೆ ಕಟ್ಟಿದ ಮೆಂತ್ಯ ಮತ್ತು ಈರುಳ್ಳಿ. ಈರುಳ್ಳಿ ಜಾಸ್ತಿ ಇರಲಿ, ಕಡಿಮೆ ಕ್ಯಾರೆಟ್ ಇರಲಿ, ಮತ್ತು ಸೌತೆಕಾಯಿನೂ ಜಾಸ್ತಿ ಇರಲಿ, ಟೊಮೊಟೊ ಮತ್ತು ಫ್ರೆಶ್ ಆಗಿರೋದು ಕಾಯಿ ತುರಿ, ಕೊತ್ತಂಬರಿ, ಪೆಪ್ಪರ್, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದು ಶೇಂಗಾ ರೋಸ್ಟ್ ಮಾಡಿರೋದು, ಸಿಪ್ಪೆ ಸುಲಿದಿರೋದು. ನೀವು ಸಿಪ್ಪೆ ಇರೋದನ್ನೇ ಆ್ಯಡ್ ಮಾಡ್ಕೊಳ್ಳಿ ರೋಸ್ಟ್ ಮಾಡಿಕೊಂಡು. ಮತ್ತು ನಿಂಬೆ ರಸ ಅರ್ಧ ಹೋಳೆಯಲ್ಲಿ ಅರ್ಧ ಭಾಗದಷ್ಟು ನಿಂಬೆ ರಸನ ಆ್ಯಡ್ ಮಾಡಿದ್ದೀನಿ. ಇಷ್ಟು ಸಲಾಡ್ಗೆ ಇಷ್ಟೇ ಸಾಕು. ನೋಡಿ, ಇಷ್ಟು ಟೇಸ್ಟಿಯಾದ ಹೆಲ್ದಿಯಾದ ಸಲಾಡ್ ರೆಡಿ ಆಯಿತು. ಡಯಾಬಿಟಿಸ್ ಇರೋರು ಇದನ್ನು ವಾರದಲ್ಲಿ ಎರಡು ದಿನ ತಗೊಂಡ್ರೆ ಸಾಕು, ಅವ್ರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಹಿಮೋಗ್ಲೋಬಿನ್ ಸಹ ಹೆಚ್ಚಾಗುತ್ತೆ. ಮತ್ತು ಹೆಚ್ಚು ನಾರಿನಂಶ, ಫೈಬರ್ ಅಂಶವನ್ನು ಮೆಂತ್ಯ ಹೊಂದಿರೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ತುಂಬ ತುಂಬ ಹೆಲ್ದಿ ರೆಸಿಪಿ. ಎಲ್ಲರಿಗೂ ಧನ್ಯವಾದಗಳು.